ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂಥ ಕೆಲವೊಂದು ವಿಚಾರಗಳನ್ನು ತಿಳಿಸ್ತಾ ಇದೆ. ವೀಕ್ಷಕರೇ, ನೀವು ಒಂದು ಮನೆ ಕಟ್ಟಿಸ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಗೆ ಕಿಟಕಿ, ಬಾಗಿಲು, ಮಂಚ ಇತ್ಯಾದಿಗಳ ಅವಶ್ಯಕತೆ ಇದ್ದೇ ಇರುತ್ತೆ. ಈ ಮುಖ್ಯ ಬಾಗಿಲು ಮತ್ತು ಇತರ ಬಾಗಿಲುಗಳನ್ನು ಅಥವಾ ಕಿಟಕಿಗಳನ್ನು ನಿಮ್ಮ ಮನೆಯ ಏನು ಆಯ ಮಾಡಿಸಿರ್ತೀರೋ ಆ ಆಯದ ಅಳತೆಯಲ್ಲೂ ಸಹ ಮಾಡಿಸ್ಬೋದು. ಆ ಥರ ಮಾಡಿಸಿದಾಗ ಇನ್ನೂ ಉತ್ತಮವಾದಂಥ ಫಲಾಫಲಗಳು ಸಿಗ್ತವೆ. ಇಲ್ಲಿ ಬಹುತೇಕವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಮನೆಯವರು ಮುಖ್ಯ ಬಾಗಿಲನ್ನು ಇಡುವ ಸಂದರ್ಭದಲ್ಲಿ ಉಚ್ಚ ಸ್ಥಾನದಲ್ಲಿ ಇಡ್ತಕ್ಕಂಥದ್ದನ್ನು ನೋಡಿದ್ದೇನೆ. ಅದು ಸರಿಯಾದ ಕ್ರಮ. ಮುಖ್ಯ ಬಾಗಿಲಿಗೆ ಕೊಟ್ಟ ಹಾಗೆ ಇನ್ನಿತರ ಕೊಠಡಿಗಳಲ್ಲಿ ಬಾಗಿಲುಗಳನ್ನು ಇಡಬೇಕಾದ್ರೆ ವಾಸ್ತು ಪ್ರಕಾರವಾದಂಥ ಸರಿಯಾದ ನಿಯಮವನ್ನು ಅನುಸರಿಸೋದಿಲ್ಲ. ಅಲ್ಲಿ ಆ ಮನೆಯವರಿಗೆ ಯಾವ್ಯಾವ ರೀತಿ ಅನುಕೂಲಕ್ಕೆ ಬೇಕೋ ಆ ರೀತಿ ಬಾಗಿಲುಗಳನ್ನು ನೀಚ ಸ್ಥಾನದಲ್ಲಿ ಇಟ್ಕೊಂಡಿರ್ತಕ್ಕಂಥ ಹಲವಾರು ಮನೆಗಳನ್ನು ನಾನು ನೋಡಿದ್ದೆ. ಆ ಕೊಠಡಿಗೆ ನೀಚ ಸ್ಥಾನಕ್ಕೆ ಬಾಗಿಲು ಹೋದಂಥ ಒಂದು ಸಂದರ್ಭದಲ್ಲಿ ಆ ಕೊಠಡಿಲಿ ಯಾರು ಮಲಗ್ತಾರೆ ಅಥವಾ ಯಾರು ಇರ್ತಾರೋ ಅವರ ಮೇಲೆ ನೆಗೆಟಿವ್ ಎನರ್ಜಿ ಅಂದರೆ ಕೆಟ್ಟ ಪರಿಣಾಮಗಳು ಪ್ರಭಾವವನ್ನು ಬೀರ್ತವೆ. ಯಾವುದೇ ಒಂದು ಕೆಲಸ ಕಾರ್ಯ ಮಾಡಲಿಕ್ಕೋದ್ರೂ ಅಥವಾ ಯಾವುದೇ ಒಂದು ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೋದ್ರೂ ಸಹ ಉತ್ತಮವಾದಂಥ ಫಲಾಫಲಗಳು ಅವರಿಗೆ ಸಿಗುವುದಿಲ್ಲ. ಮತ್ತು ಆ ಕೊಠಡಿಯಲ್ಲಿ ಸರಿಯಾಗಿ ನಿದ್ದೆಯೂ ಸಹ ಬರೋದಿಲ್ಲ. ಏನೇ ಮಾಡೋಕ್ಕೋದ್ರೂ ಸಹ ನಷ್ಟಕ್ಕೆ ಅಥವಾ ಕಷ್ಟಕ್ಕೆ ಒಳಗಾಗ್ತದೆ. ಆದ್ದರಿಂದ ಪ್ರತಿಯೊಂದು ಕೊಠಡಿಗೂ ನೀವು ಅದು ದೇವ್ರ ಮನೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ಮಾಸ್ಟರ್ ಬೆಡ್ರೂಮ್ ಇರ್ಬೋದು, ಅಥವಾ ಮಕ್ಕಳು ಮಲಗ್ತಕ್ಕಂಥ ರೂಮೇ ಆಗಿರ್ಬೋದು, ಅಥವಾ ಅಡುಗೆ ರೂಮೇ ಆಗಿರ್ಬೋದು, ಬಾಗಿಲುಗಳನ್ನು ಅಳವಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಉಚ್ಚ ಸ್ಥಾನದಲ್ಲಿ ಅಳವಡಿಸ್ತಕ್ಕಂಥದ್ದು ಬಹಳ ಉತ್ತಮ.
ಇನ್ನು ಕೆಲವೊಂದು ಕಡೆ ಕಿಟಿಕಿಗಳನ್ನು ಅಳವಡಿಸುವಾಗಲೂ ತಪ್ಪುಗಳನ್ನು ಮಾಡ್ತಾರೆ, ಉಚ್ಚ ಸ್ಥಾನದಲ್ಲಿ ಅಳವಡಿಸೋದಿಲ್ಲ. ಯಾವ ರೀತಿ ಅನುಕೂಲ ಬೇಕೋ ಆ ರೀತಿಯಾಗಿ ಕಿಟಕಿ ಅಳವಡಿಸಿದಾಗಲೂ ಸಹ ಅಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಈ ಕಿಟಕಿಗಳನ್ನು ಅಳವಡಿಸುವಾಗ ಆ ಕೊಠಡಿಗೆ ತಕ್ಕಂತೆ ಉಚ್ಚ ಸ್ಥಾನದಲ್ಲಿ ಅಳವಡಿಸಿ, ಮತ್ತು ಯಾವುದೇ ಕಿಟಕಿಯನ್ನು ಅಳವಡಿಸಿದಾಗ ಆ ಕೊಠಡಿಗೆ ಒಂದೇ ಅಳವಡಿಸ್ಬೋದು ಅಥವಾ ಎರಡೇ ಅಳವಡಿಸಿದಾಗಲೂ ಸಹ ಆ ಕೊಠಡಿಗೆ ಪೂರ್ಣ ಪ್ರಮಾಣವಾದ ಬೆಳಕು ಬರುವಂತೆ ದೊಡ್ಡದಾದ ಕಿಟಕಿಗಳನ್ನು ಇಡಿಸೋದು ಬಹಳ ಉತ್ತಮ. ಸಾಧ್ಯ ಆದರೆ ಈ ಕಿಟಕಿಗಳನ್ನು ಸಹ ನಿಮ್ಮ ಮನೆಯ ಆಯದ ಅಳತೆಯಲ್ಲೇ ಹೊಂದಾಣಿಕೆ ಮಾಡಿ ಇಡಿಸ್ಲಿಕ್ಕೂ ಸಾಧ್ಯತೆ ಇದೆ. ಸೊ ನೋಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ಕಿಟಕಿಗಳನ್ನು ಇಟ್ಕೊಳ್ಳಿ. ಇನ್ನು ಬೆಡ್ರೂಮ್ಗಳಿಗೆ ಬಂದಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮಂಚ ಯಾವ ರೀತಿ ಹಾಕಬೇಕು, ಯಾವ ಕಡೆ ತಲೆ ಹಾಕಿ ಮಲಗಿದರೆ ಉತ್ತಮ ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಬಹುತೇಕವಾಗಿ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಾಡು ಮಲಗೋದ್ರಿಂದಲೂ ಸಹ ಒಳ್ಳೆಯ ನಿದ್ದೆ ಬರ್ತತೆ, ಆರೋಗ್ಯಕ್ಕೂ ಉತ್ತಮವಾಗಿ ಇರ್ತತೆ. ನೀವು ಬೆಳಿಗ್ಗೆ ಏಳುವಾಗ ಬಲಗಡೆಯಿಂದ ಏಳುವಾಗ ಪೂರ್ವಕ್ಕೆ ಸೂರ್ಯನನ್ನು ನೋಡಿಕೊಂಡು ಎದ್ದೇಳ್ತೀರಿ. ಈ ದಿಕ್ಕು ನೋಡಿಕೊಂಡು ಆ ಕೊಠಡಿಯಲ್ಲಿ ವಿಶೇಷವಾಗಿ ಪಶ್ಚಿಮ, ನೈಋತ್ಯ ಮತ್ತು ಆ ಮೂಲೆಗೆ ಬರ್ತಕ್ಕಂಥ ರೀತಿಯಲ್ಲಿ ಒಂದು ಅಡಿ ಅಥವಾ ಒಂದೂವರೆ ಅಡಿ ಗ್ಯಾಪನ್ನು ಬಿಟ್ಟು ಹಾಕೋದು ಉತ್ತಮ. ಒಂದು ವೇಳೆ ನೈಋತ್ಯ ದಿಕ್ಕಲ್ಲೇನಾದರೂ ನೀವು ಕಪಾಟನ್ನು ಅಳವಡಿಕೆ ಮಾಡೋದಿದ್ರೆ ಆ ಕಪಾಟ್ ಇಡ್ತಕ್ಕಂಥದಕ್ಕಷ್ಟು ಜಾಗ ಬಿಟ್ಟು ಅಥವಾ ದಕ್ಷಿಣ ನೈಋತ್ಯದಲ್ಲಿ ವಾರ್ಡ್ರೂಮ್ ಮಾಡ್ತಕ್ಕಂಥ ಅವಕಾಶ ಇದ್ದಲ್ಲಿ ಅಥವಾ ವಾರ್ಡ್ರೂಮ್ ಮಾಡಬೇಕು ಅನ್ನೋ ಅಭಿಲಾಷೆ ಇದ್ದಲ್ಲಿ ಆ ವಾರ್ಡ್ರೂಬನ್ನು ಓಪನ್ ಮಾಡಲಿಕ್ಕೆ ಎಷ್ಟು ಸ್ಥಳಾವಕಾಶ ಬೇಕೋ ಅಷ್ಟು ಸ್ಥಳಾವಕಾಶವನ್ನು ಬಿಟ್ಟು ವಾಯುವ್ಯ, ಪಶ್ಚಿಮ, ನೈಋತ್ಯದ ಕಡೆ ಮಂಚ ಹಾಕ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಸರಿಯಾದ ಕ್ರಮವನ್ನು ಅಳವಡಿಸಿಕೊಂಡಾಗ ನಿಮಗೆ ಉತ್ತಮ ಫಲಗಳು ಬರ್ತತೆ, ಆರೋಗ್ಯವೂ ಚೆನ್ನಾಗಿರ್ತತೆ, ನಿದ್ದೆಯೂ ಚೆನ್ನಾಗಿ ಬರ್ತದೆ. ಒಂದು ವೇಳೆ ದಕ್ಷಿಣ ದಿಕ್ಕಲ್ಲೇ ನೀವು ದಕ್ಷಿಣ, ನೈಋತ್ಯ, ಆಗ್ನೇಯ ದಿಕ್ಕಲ್ಲೇ ಬೆಡ್ ಹಾಕ್ತೀವಿ ಅಂತಂದರೆ ನೈಋತ್ಯ ಪಶ್ಚಿಮದಲ್ಲಿ ವಾರ್ಡ್ರೂಬ್ ಮಾಡಿಕೊಂಡು ಅಥವಾ ಕಪಾಟನ್ನು ಇಟ್ಕೊಂಡು ಪೂರ್ವಕ್ಕೆ ತಲೆ ಹಾಕಿ ಮಲಗೋ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಆಗಲೂ ಸಹ ಶುಭಪ್ರದವಾದಂಥ ಫಲಾಫಲಗಳು ಸಿಗ್ತವೆ. ಆದಷ್ಟು ನೋಡಿಕೊಂಡು ಈ ನಿಯಮಗಳನ್ನು ಪಾಲಿಸೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.